ಏನು ಹುಬ್ಳಿ ಧಾರವಾಡ ಹಬ್ಳಿ ನಗರದೊಳಗೆ ತಲೆ ಎತ್ತಿ ನಿಂತಿರುವಂಥ ಕೆಲಸ ಮರಳು ಮಾಫಿಯಾ ಅಂದರೆ ಇವತ್ತು ಹುಬ್ಳಿ ಧಾರವಾಡದೊಳಗೆ ಮರಳು ಮಾಫಿಯಾ ಇಂಥ ಎತ್ತರ ಮಟ್ಟಕ್ಕೆ ಬೆಳೆದು ನಿಂತಿದೆ ಅಂತಂದರೆ ನೀವು ಯಾವ್ದು ಮರಳು ಎಲ್ಲಿರೋ ಇದೆ ಅಂತ ಹೋದ್ರೆ ಸಾಕು ಕುಂಡ ನಟಿಸ್ತಾರೆ ನಡೆಸ್ತಾರೆ ಒಡೆಯಾಕಿ ಬರ್ತಾರೆ ದಮ್ ಕೊಡೋಕೆ ಬರ್ತಾರೆ ಅಧಿಕಾರಿಗಳಿಗೆ ಹೇಳಿದರೆ ಅಧಿಕಾರಿಗಳ ಸದ್ಯಕ್ಕೆ ಕಣ್ಣು ಮುಚ್ಚುವ ಕೂಡ ಅಂಥ ಕೆಲಸ ಇದ್ದಾರೆ ಹಾಗಾಗಿ ಕರ್ನಾಟಕ ರಕ್ಷಣಾ ರಕ್ಷಣಾಕ್ಕೆ ಪ್ರವೇಶಿ ಬಣ್ಣದಿಂದ ಏನು ಮರಳು ಮಾಫಿಯಾ ಬಂದ್ ಆಗಬೇಕಂತನ್ನುವಂಥ ಅಭಿಯಾನ ಪ್ರಾರಂಭ ಮಾಡಿದ್ದೀವಿ ಅದ್ರ ಮುಖಾಂತರ ಡಿ ಸಿ ಅವ್ರಿಗೂ ಮನವಿ ಕೊಟ್ಟಿದ್ದೀವಿ ಅಧಿಕಾರಿಗಳಿಗೂ ಮನವಿ ಕೊಟ್ಟಿದ್ದೀವಿ ಇನ್ನುವರೆಗೆ ಯಾವುದೇ ರೀತಿಯ ಕ್ರಮ ಇದು ಮಾಡಿಲ್ಲ ಇದು ಏನು ಮನವಿ ಕೊಟ್ಟ ತಕ್ಷಣವೇ ನಾವು ಅಂಜ್ಟಗಿರಿ ರೋಡಲ್ಲಿ ಏನು ಸುಮಾರು ಮೆಟೀರಿಯಲ್ ಇತ್ತಲ್ಲಿ ಅಲ್ಲಿ ಅಕ್ರಮ ಹೋಗಿ ಒಳಗ ಒಳಗಡೆ ಡಂಪನ್ನು ಮಾಡಿದರೆ ಅಲ್ಲಿ ಹೋಗಿ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ್ಣದಿಂದ ಅಲ್ಲಿ ಹೋಗಿ ಮುಖ್ಯ ಹಾಕುವಂಥ ಕೆಲಸ ಮಾಡಿದಾಗ ಅಧಿಕಾರಿಗಳು ಸ್ಥಳಕ್ಕೆ ಸ್ಥಳಕ್ಕೆ ಬಂದು ಅದನ್ನೆಲ್ಲ ಸೀಸ್ ಮಾಡುವಂಥ ಕೆಲಸ ಮಾಡಿದರೆ ಅಲ್ಲಿದ್ದಂಥ ಸ್ಥಳೀಕರ ಯಾರೋ ಏನು ಈ ಮರಳು ಮಾಫಿದಾರರು ಇದ್ದಾರೆ ಅವರು ಅವರು ನಮ್ಮ ಮೇಲೆ ಗುಂಡಾವರ್ತನೆ ಮಾಡುವಂಥ ಪ್ರಯತ್ನ ಮಾಡಿದರು ನಾವು ಕೂಡ ಅಲ್ಲಿ ಅಂಜದೆ ಸ್ಥಳೀಯ ಪೊಲೀಸ್ಗೆ ಇಂಟಿಮೇಷನ್ ಕೊಟ್ಟಿದ್ವಿ ಈಗ ನೆಕ್ಸ್ಟ್ ಅಧಿಕಾರಿಗಳು ಏನು ಮಾಡ್ತಾರೆ ಅದ್ರ ಮುಂದೆ ಅಕಸ್ಮಾತ್ ಅಧಿಕಾರಿಗಳು ಕ್ರಮ ಕೈಗೊಳ್ಳಲಿಲ್ಲ ಅಂದರೆ ಮುಂದಿನ ದಿನಗಳು ಕರ್ನಾಟಕ ರಕ್ಷಣಾಕ್ಕೆ ಪ್ರವೇಶಕ್ಕೆ ಬಂದಿಂದ ಉಗ್ರದ ಹೋರಾಟವನ್ನು ಮಾಡ್ಕೊತೀವಿ ಅಂತೇಳಿ ಎಚ್ಚರಿಕೆ ಗಂಟೆಯನ್ನು ಕೊಡ್ತಾ ಇದ್ದೀವಿ ಏನು ಹುಬ್ಬಳ್ಳಿ ಧಾರವಾಡ ಮಹಾನಗರ ದೊಡ್ಡ ಒಂದು ನಗರ ಇದೆ ಈ ನಗರದೊಳಗೆ ಸೊಪ್ಪು ಯಾವ ರೀತಿಯಾಗಿ ಮಾಧ್ಯ ನಡೆದಿದೆ ಅನ್ನೋದು ಸಾರ್ವಜನಿಕವಾಗಿ ಎಲ್ಲರಿಗೂ ಗೊತ್ತಿದ್ದಿರುವಂಥ ವಿಷಯ ಇದೆ ಮರಳನ್ನು ಯಾವ ರೀತಿಯಾಗಿ ಲಾರಿಗಳಲ್ಲಿ ತುಂಬಿಕೊಂಡು ರಸ್ತೆಗಳಲ್ಲಿ ಅಂತಂದ್ರೆ ಅದಕ್ಕೆ ಯಾವುದೂ ಪ್ರವಿಸನ್ನ ಯೂಸ್ ಮಾಡಲಾರ್ದಂಗೆ ಯಾವುದೂ ಕಾನೂನುಗಳನ್ನು ತೋಲಾರ್ದಂಗೆ ಎಲ್ಲ ಗಾಳಿಗೆ ತೂರಿ ಉಸುಕನ್ನು ಹೆಂಗೆ ಬೇಕಂಗ ಹೋಗೋದು ರಸ್ತೆಗಳನ್ನು ಹಾಳು ಮಾಡೋದು ಎಲ್ಲಿ ಬೇಕಾದಲ್ಲಿ ದಾಸ್ತಾನು ಮಾಡೋದು ಸಿದ್ದಾಡ ಮಠದ ಏರಿಯಾ ಇರ್ಬೋದು ಸುತ್ತಮುತ್ತಲ ಪ್ರದೇಶಗಳಾಗಿರ್ಬೋದು ಸಾಕಷ್ಟು ಕಡೆಗೆ ರಾಶಿ ರಾಶಿ ಉಸುಗನ್ನು ನೋಡ್ಬೋದು ನಾವೆಲ್ಲ ಇಂಥವೆಲ್ಲ ಈ ಒಂದು ಕಮಿಷ್ನರ್ಗಾಗಲಿ ಅಥವಾ ನಮ್ಮ ರಾಜಕಾರಣಿಗಳಿಗಾಗಲಿ ಯಾವ ಕಾಣೋದಿಲ್ಲನ ಅಂಥೇಳಿ ಎಲ್ಲ ನಮ್ಮ ಸಾಮಾನ್ಯ ಜನರಿಗೆ ಇದು ಒಂದು ಯಕ್ಷ ಪ್ರಶ್ನೆ ಆಗಿ ಕಾಡಕತೈತಿ ಅಂತ ಏನೇ ಇರಲಿ ಹೆಂಗೆ ಇರಲಿ ಆದರೆ ಸಮಸ್ಯೆಗಳ ಸರಮಾಲೆಯಲ್ಲಿ ಸಿಲುಕ ಈ ಒಂದು ಒಂದು ಕೂಸು ಅಂತಂದು ಹೇಳಬೇಕಿದಕ್ಕೆ ಮರಳು ಮಾಫಿಯಾ ಅಂತ ಒಂದು ಒಂದು ಕೂಸಿದೆ ರಾಜಕಾರಣಿಗಳ ಕೂಸಿದೆ ಈ ಕೂಸನ್ನು ಇಟ್ಟುಕೊಂಡಿ ಅವರು ಎಲ್ಲ ಕಡೆಗೆ ಮಾಫಿಯಾ ಒಳಗೆ ದುಡ್ಡು ಹೊಡೆಯುವಂಥ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಹೊಂಟಾರೆ ಇದಕ್ಕೆ ಇತಿಶ್ರೀ ಹಾಡಬೇಕಾಗಿದ್ದು ಈ ಎಲ್ಲ ರಾಜಕಾರಣಿಗಳು ಕುಡ್ಕೊಂಡು ಇದಕ್ಕೊಂದು ತಕ್ಕ ಒಂದು ನಿರ್ಣಯವನ್ನು ತೊಗೋಬೇಕಂತೇಳಿ ನಾನು ಎಲ್ಲ ಜನರ ಪರವಾಗಿ ಮತ್ತು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ್ಣದ ವತಿಯಿಂದ ನಾನು ಕೇಳ್ಕೊತೀನಿ ಇದಕ್ಕೆ ಒಂದು ತಕ್ಕ ಶಾಸ್ತಿಯನ್ನು ಮಾಡಲೇಬೇಕು ಅಂತೇಳಿ ನಾನು ಘಂಟಾಘೋಷವಾಗಿ ಈ ವಿಷಯನ ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ